Hi friends, welcome back to my YouTube channel Thejuyogi vlogs Kannada with lots of love only. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾರ್ಮಲಾಗಿ outing ಹೋಗ್ತಾ ಇದ್ವಿ, ಹಾಗೆ ಸುಮ್ಮನೆ ಮಾಲ್ಗೆ. ಸೊ ನಾನು ಇಲ್ಲೊಂದು ಪುಟಾಣಿ ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಬನ್ನಿ, ಹೇಗಿರುತ್ತೆ ಈ ಪುಟಾಣಿ ಲಾಗ್ ಅಂತ ನೋಡೋಣ. ನಾನಿಲ್ಲಿ ರೆಡಿಯಾಗಿ ಸ್ವಲ್ಪ ವೀಡಿಯೋಸ್ ಮಾಡ್ಕೋತಾ ಇದ್ದೆ. ಯೋಗು ಆಲ್ರೆಡಿ ಆಚೆ ಹೋಗಿ ವೆಯ್ಟ್ ಮಾಡ್ತಾ ಇದ್ದಾನೆ. ಈಗ ಹೊರಡ್ತಾ ಇದ್ದೀನಿ, ಡೋರ್ ಲಾಕ್ ಮಾಡಿಕೊಂಡು, ಹಾಗೆ ಹೆಲ್ಮೆಟ್ ತೊಗೊಂಡು. ಯೋಗು ಹೆಲ್ಮೆಟ್ ಮರ್ತು ಹೋಗಿದ್ದಾನೆ. ಸೊ ನಾವೀಗ ಹೊರಟ್ವಿ, ಬನ್ನಿ. ನೀವು ನಿಮ್ಮ ಏರಿಯಾಗಳಲ್ಲಿ ಇಡ್ಲಿ ಗುರು ಅಂತ ಬ್ರ್ಯಾಂಚ್ಗಳನ್ನ ನೋಡಿರ್ತೀರ ಅಲ್ವಾ? ನೀವಲ್ಲಿ ಮಸ್ಟ್ ಆ್ಯಂಡ್ should ಇಡ್ಲಿನ ಟೇಸ್ಟ್ ಮಾಡಿ. ಅಲ್ಲಿ ನಿಮಗೆ ಪುಡಿ ಇಡ್ಲಿ, ಗೀ ಇಡ್ಲಿ, ಹೀಗೆ ತುಂಬ ವೆರೈಟೀಸ್ ಆಫ್ ಇಡ್ಲೀಸ್ ಇರುತ್ತೆ. ಅದು ತುಂಬಾ ಚೆನ್ನಾಗಿರುತ್ತೆ. ನಾವಿಲ್ಲಿ ಇಡ್ಲಿ ಗುರು ಅಲ್ಲಿ ಇಡ್ಲಿನ ತಿನ್ಕೊಂಡು ಇವಾಗ ಮಾಲ್ಗೆ ಹೊರಟ್ವಿ. ನಾನು ಅಂದ್ಕೊಂಡೆ ಟ್ರಾಫಿಕಲ್ಲಿ ಸಿಗಾಕೊಂಡ್ವಿ ಅಂತ, ಬಟ್ ಇಲ್ಲ, ಲಕ್ಕಿಲಿ ಟ್ರಾಫಿಕ್ ಕ್ಲಿಯರ್ ಆಯಿತು. ನಾವು ಆರಾಮ್ಸೆ ಹೊರಟ್ವಿ. ನೈಟ್ ಟೈಮಲ್ಲಿ ಬೆಂಗಳೂರು ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೀವು ಎಲ್ಲೇ ನೋಡಿ ಲೈಟಿಂಗ್ಸ್, ಲೈಟಿಂಗ್ಸ್, ಲೈಟಿಂಗ್ಸ್. ಅದು ಒಂಥರ ನೋಡ್ತಾ ಇದ್ದರೆ ಮನಸ್ಸಿಗೆ ಖುಷಿ ಕೊಡುತ್ತೆ. ನೈಟ್ ಟೈಮ್ ಬ್ಯಾಂಗ್ಳೂರು ಸುತ್ತಾಡೋದಂತೂ ಬೆಸ್ಟು. ಅಂತೂ ಇಂತೂ ನಾವು ಬಂದ್ವಿ ಮಾಲ್ಗೆ. ಇದು ಶಾಂತಿನಿಕೇತನ್ ಮಾಲ್, ವೈಟ್ ಫೀಲ್ಡ್. ಆಲ್ಮೋಸ್ಟ್ ಎಲ್ಲೇ ಹೋದರೂ ಫಸ್ಟ್ ಕೆಲಸ ಇರೋದೇ ಗಾಡಿ ಪಾರ್ಕಿಂಗ್ ಮಾಡೋದು. ಬನ್ನಿ, ಇವರಿಲ್ಲಿ ಗಾಡಿ ನಂಬರ್ನ ತೊಗೊಂಡು ನಮಗೆ ಇಲ್ಲಿ ಒಂದು ರೆಸಿಪ್ಟ್ ಥರ ಕೊಡ್ತಾರೆ. ನಾವು ಅದನ್ನು ತೀರಿಸ್ಕೊಂಡ್ರೆ ನಮಗೆ 100 ರುಪಿ ಏನೋ ಚಾರ್ಜಸ್ ಬೀಳುತ್ತೆ. ಪಾರ್ಕಿಂಗ್ ಫೀಸ್ ಬಂದು ನಿಮಗೆ ಇಲ್ಲಿ 50 ರುಪೀಸ್ ಇರುತ್ತೆ. ನಮ್ಮ ಗಾಡಿ ಪಾರ್ಕಿಂಗ್ ಮಾಡಿ ಆಯಿತು. ನಾವೀಗ ಹೊರಟ್ವಿ ಮಾಲ್ ಒಳಗಡೆ. ಎಕ್ಸಿಲೇಟರ್ ಆದರೂ ಯೂಸ್ ಮಾಡ್ಬೋದು, ಲಿಫ್ಟಲ್ಲಿ ಬೇಕಾದರೂ ಹೋಗ್ಬೋದು, ನಿಮಗೆ ಬಿಟ್ಟಿದ್ದು ಆಪ್ಷನ್.
ಬಾಯ್ ಬಾಯ್. ಯಾವ ಡ್ರೆಸ್ ತಗೊಡ್ತೀಯಾ?
ನಾವು ಬಂದಿದ್ದು ರಿಲಯನ್ಸ್ ಡಿಜಿಟಲ್ಗೆ.
ಸ್ಯಾಮ್ಸಂಗ್ ಕಂಪ್ನಿನ ಇದು?
ನನಗೆ ಇಲ್ಲಿ ನಾನು ವರ್ಕ್ ಮಾಡ್ತಿದ್ದಾಗ ಯೂಸ್ ಮಾಡ್ತಿದ್ದಂತಹ HP laptop ಸಿಕ್ತು. ಸೊ ನಾನು ಅದನ್ನು ಹಾಗೆ ಸುಮ್ಮನೆ ಟ್ರಯಲ್ ನೋಡ್ತಾ ಇದ್ದೆ. ಇದ್ರ ಪ್ರೈಸ್ ಬಂದು 3599 ಏನೋ ಇತ್ತು, ಅಂದರೆ 36,000.
ಎಲ್ಲಿ ಪ್ರೈಸು? 7 lakh TV. ಯೋಗು ನೆಕ್ಸ್ಟ್ ಇದನ್ನೇ ತಗೊಳ್ಳೋದಂತೆ ಅಲ್ವಾ?
ಇದು ನನ್ನ ಫೇವ್ರೆಟ್ ಸ್ಪಾಟ್ ಈ ಮಾಲಲ್ಲಿ. ಆ ಆರ್ಟ್ ಒಂಥರ ತುಂಬಾ ಚೆನ್ನಾಗಿದೆ, ತುಂಬ ಮೀನಿಂಗ್ಫುಲ್ ಆಗಿದೆ ಅಂತ ಕೂಡ ಅನಿಸುತ್ತೆ. ವಿಡಿಯೋದಲ್ಲಿ ನಿಮಗೆ ಅಷ್ಟು ಕ್ಲಿಯರಾಗಿ ಶೋ ಆಗಲ್ಲ ಅನ್ಕೋತೀನಿ.
ಕ್ಯಾಂಡಿ ಲ್ಯಾಂಡ್ ಅಂತೆ ಮಾಲಲ್ಲಿ.
ಇಲ್ಲಿ ಯೋಗು ಸೀರಿಯಸ್ ಆಗಿ ಫೋನ್ ಚೆಕ್ ಮಾಡ್ತಾ ಇದ್ದ, ನಾನೇನೋ ಕಾಲ್ ಇರ್ಬೋದು ಅಂತ ಅಂದ್ಕೊಂಡೆ. ಬನ್ನಿ, ನಾನಿಲ್ಲಿ ಒಂದು ಫೇವ್ರೆಟ್ ಸ್ಪಾಟ್ನ ತೋರಿಸ್ತೀನಿ. ಇದು ನನ್ನ ಫೇವ್ರೆಟ್ ಸ್ಪಾಟ್ ಕಾಣಿಸ್ತಿದೆ ಅಲ್ಲ ಇದು. ಇಲ್ಲಿ ಮ್ಯಾಚ್ ಇದ್ದಾಗಂತೂ ಸೂಪರ್ವಾಗಿರುತ್ತೆ ಕೂತ್ಕೊಂಡು ನೋಡೋದಕ್ಕೆ, ವಾಚ್ ಮಾಡೋದಕ್ಕೆ. ಹಾಗೆ ಕ್ರೌಡ್ ಕೂಡ ಇರುತ್ತೆ, ಬಟ್ ಇವಾಗ ಇಲ್ಲ. ಆ್ಯಕ್ಚುಲಿ ಏನಾಗಿದೆ, ಯೋಗು ಫೋನ್ದು ಬ್ಯಾಕ್ ಕ್ಯಾಮ್ರಾ ಸೆಟ್ಟಿಂಗ್ಸ್ ಏನೋ ಚೇಂಜ್ ಆಗಿಬಿಟ್ಟಿದೆಯಂತೆ, ಪಿಕ್ಚರ್ ಕ್ಲಾರಿಟಿ ಬರ್ತಾ ಇಲ್ವಂತೆ. ಅವನಿಗೆ ಸೆಟ್ಟಿಂಗ್ಸ್ ಚೇಂಜ್ ಮಾಡೋವರೆಗೂ ಸಮಾಧಾನ ಇಲ್ಲ. ಸೊ ನಾನು ಆರಾಮ್ಸೆ ಕೂತ್ಕೊಬಿಟ್ಟೆ. ಅವನು ಸೆಟ್ಟಿಂಗ್ ಚೇಂಜ್ ಆಗಿ ಪಿಕ್ಚರ್ ಕ್ಲಾರಿಟಿ ಬರೋವರೆಗೂ ಎದ್ದು ಬರಲ್ಲ, ನನಗೆ ಗೊತ್ತು. ಪಿಕ್ಚರ್ಸ್ ಕ್ಲಿಕ್ ಮಾಡ್ತಾ ಇದ್ದ, ರೆಡಿ ಆಯ್ತೇನೋ ಅಂತ ನಾನು ಅಂದ್ಕೊಂಡೆ. ಆದರೆ ಇವಾಗ ಗೊತ್ತಾಯಿತು, ಇದು 3 ಅವರ್ಸಲ್ಲಿ ಮುಗಿಯೋ ಫಿಲ್ಮ್ ಸ್ಟೋರಿ ಅಲ್ಲ, 300 ಎಪಿಸೋಡ್ ಓಡಿಸೋ ಸೀರಿಯಲ್ ಸ್ಟೋರಿ ಅಂತ. ಹೊಸ ಸೀರಿಯಲ್ ನೇಮ್ ಇಟ್ಟಿದ್ದೀನಿ, ಒಂದು ಕ್ಯಾಮರಾ ಕತೆ ವಿತ್ ಯೋಗು ಅಂತ.
ಪರ್ಫೆಕ್ಟ್ ಅಂದರೆ ಯೋಗಿ ಅವರು, ಯೋಗಿ ಅಂದರೆ ಪರ್ಫೆಕ್ಟ್. ಅವರಿಗೆಲ್ಲ ಕರೆಕ್ಟಾಗಿ ಇರ್ಬೇಕು. ಏನಾದರೂ ಒಂದು ಸ್ವಲ್ಪ ಚೇಂಜ್ ಆಗಿಬಿಟ್ಟಿದ್ರೆ ಐತೆ ಕತೆ.
ಫೈನಲಿ ಯೋಗು ಫೋನ್ ಕ್ಯಾಮ್ರಾ ಸೆಟ್ಟಿಂಗ್ ಸರಿ ಹೋಯಿತು. ಅಲ್ಲಿ ಸ್ವಲ್ಪ ಪಿಕ್ಸ್ನ ತಗೊಂಡು ನಾವೀಗ ಮನೆಗೆ ಹೊರಟ್ವಿ. ಇನ್ನು ಇಷ್ಟೇನಾ ಮಾಲ್ ಅಂತ ಅನ್ಕೋಬೇಡಿ, ಇನ್ನೂ 2 ಫ್ಲೋರ್ ಇದೆ. ನಾವಿಲ್ಲಿ ಒಂದು ಅರ್ಧದಷ್ಟು ಕಂಪ್ಲೀಟ್ ಮಾಡಿಲ್ಲ. ಯಾಕೆ ಅಂದರೆ ನಾವಿಲ್ಲಿ ರೆಗ್ಯುಲರ್ ಆಗಿ ಬರ್ತಾ ಇರ್ತೀವಿ, ನಮಗೇನು ಹೊಸ್ತಲ್ಲ. ಸೊ ಜಸ್ಟ್ ಟೈಮ್ ಪಾಸ್ಗೆ ಅಂತ ಬಂದಿದ್ದು, ರೌಂಡ್ ಹಾಕಿದ್ದು ನನಗೆ ಸಾಕು ಅಂತ ಅನ್ನಿಸ್ತು. ಸೊ ನಾವು ವಾಪಸ್ ಹೊರಡ್ತಾ ಇದ್ದೀವಿ.
ಓಕೆ, ನಾವಿಲ್ಲಿ ಗಾಡಿ ಪಾರ್ಕಿಂಗ್ಗೆ ಪೇ ಮಾಡಬೇಕಾಗಿರೋದು 50 ರುಪೀಸ್. ವರ್ತಿದೆ. ಬಟ್ ನೀವು ಮಾಲೆಲ್ಲ ರೌಂಡ್ ಹಾಕ್ಕೊಂಡು ಶಾಪಿಂಗ್ ಮಾಡಿಕೊಂಡು ಆರಾಮ್ಸೆ ಹೋಗಿ. ನಮ್ಮ ಥರ ಅರ್ಧಂಬರ್ಧ ಔಟಿಂಗ್ ಎಲ್ಲ ಟ್ರೈ ಮಾಡೋದಕ್ಕೆ ಹೋಗಬೇಡಿ, ಅದು ನಮಗೆ ಮಾತ್ರ ಸೂಟ್ ಆಗೋದು. ನಾವು ಪಾರ್ಕಿಂಗ್ ಎಕ್ಸಿಟ್ ಹತ್ರ ಬಂದು ಇಲ್ಲಿ ಪಾರ್ಕಿಂಗ್ ಫೀಸ್ನ ಪೇ ಮಾಡಬೇಕು. ಆಲ್ಮೋಸ್ಟ್ ನಾನು ಯೋಗು ಇರೋದು ಯಾವುದೇ ವೀಡಿಯೋಸ್ ನೋಡಿ, ಅಲ್ಲಿ ನಮ್ಮ ಮಾತು ಸ್ವಲ್ಪ ಕಮ್ಮಿ ಇರುತ್ತೆ, ಮ್ಯೂಸಿಕ್ ಆ ಥರ ಏನಾದರೂ ಇರುತ್ತೆ, ಮಧ್ಯೆ ಮಧ್ಯೆ ಎಲ್ಲೋ ಸ್ವಲ್ಪ ಮಾತಿರುತ್ತೆ. ರೀಸನ್ ಇಷ್ಟೇ, ನಮ್ಮದು ಸ್ವಲ್ಪ ಚೈಲ್ಡಿಶ್ ಟಾಕ್ ಜಾಸ್ತಿ ಇರುತ್ತೆ. ಸೊ ನನಗೆ ಅದೆಲ್ಲ ಶೇರ್ ಮಾಡೋದಕ್ಕೆ ಇಷ್ಟ ಆಗಲ್ಲ, ಅದರಿಂದ ನಾನು ಆಡಿಯೋನ ಮ್ಯೂಟ್ ಮಾಡಿರ್ತೀನಿ ಅಷ್ಟೇ. ಹೀಗಿತ್ತು ಇವತ್ತಿನ ಪುಟಾಣಿ ಲಾಗ್, ಅರ್ಧಂಬರ್ಧ ಔಟಿಂಗ್ ಲಾಗ್ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಅಪ್ಲೋಡ್ ಮಾಡೋ ಹೊಸ ವೀಡಿಯೋಸ್ ನಿಮಗೆ ಮೊದಲು ಬರುತ್ತೆ. Thanks for watching. Bye.